ನಾವು 2 ವರ್ಷದಿಂದ ಅತಿ ಹೆಚ್ಚು ರೇಟ್ ಪಡೆದೀವಿ ಸರ್.
ಹಾಂ ಸರ್, ಏನು ರೇಟ್ ಸಿಕ್ಕಿತ್ತು?
ಅವಾಗ 1.5 ಎಕರೆ ಹಾಕಿದ್ವಿ ಸರ್.
ಹಾಂ ಸರ್,
ರೇಟ್ ತಗೊಂಡಿವಿ ಸರ್. ಅವಾಗ 5,000-5,500 ರೂಪಾಯಿ ತನಕ ಒಂದೊಂದು ಬ್ಯಾಗ್ ಕೊಟ್ಟಿವಿ ಸರ್.
ನೀವು ಅನ್ಕೊಂಡಾಗೆ ರೇಟ್ ಬಂದಿತ್ತು.
ರೇಟ್ ಬಂದಿದೆ ಸರ್.
ಹಾಂ ಸರ್.
ಮತ್ತೆ ಅಲ್ಲಿದ್ದ ಬೀಜಕ್ಕೂ 7,000 ರೂಪಾಯಿ ತನಕ ಕೊಟ್ಟಿವಿ ಸರ್. ಒಂದು ಎಕರೆಕ್ಕೆ 5 ಲಕ್ಷ ರೂಪಾಯಿ, 5ರಿಂದ 5.5 ಲಕ್ಷ ರೂಪಾಯಿ ಖರ್ಚು ಮಾಡ್ತೀವಿ ಸರ್.
ಹಾಂ ಸರ್.
ನಮ್ದು ಪ್ರಾಫಿಟ್ 4,000 ರೂಪಾಯಿ ರೇಟ್ ಸಿಕ್ಕರ್ನ ಸರ್, ಒಂದು ಎಕರೆಗೆ ಒಂದು 14 ಲಕ್ಷ ರೂಪಾಯಿ ರೊಕ್ಕ ಆಗುತ್ತೆ ಸರ್ ಒಂದು ಎಕರೆಗೆ.
ಹಾಂ, ಒಂದು ಎಕರೆಗೆ. ಹಾಂ ಸರ್.
ಈಗ ನಮ್ದು 5.5 ಲಕ್ಷ ತೆಗೆದ್ರೆ ಮತ್ತೆ ಅಷ್ಟು ಉಳಿಯೋದಿಲ್ಲ ಸರ್ ಲಾಭನ. 60 ಕೆಜಿ ಸರ್ ಒಂದು ಚೀಲಕ್ಕೆ, ಒಂದು ಬ್ಯಾಗ್ಗೆ 350ರಿಂದ 400 ಚೀಲ ನಾನು ಬೆಳೆದೀನಿ ಸರ್.
ಹಾಂ ಸರ್, ಒಂದು ಎಕರೆನಲ್ಲಿ.
ಒಂದು ಎಕರೆದಲ್ಲಿ ನಾನು ಬೆಳೆದೀನಿ ರೀ, ಹೋದ ವರ್ಷನೂ ಬೆಳೆದೀನಿ ಸರ್.
ಹಾಂ ಸರ್. ಸ್ನೇಹಿತರೆ ನಮಸ್ಕಾರ, ನಾವಿವತ್ತು ನಿಮಗೆ ಶುಂಠಿ ಕೃಷಿ ಬಗ್ಗೆ ಮಾಹಿತಿ ಕೊಡಕ್ಕೆ ಹೊರಟಿದ್ದೀವಿ. ಸೊ ಹೆಚ್ಚು ಇಳುವರಿ ಬೇಕು ಅಂದ್ರೆ ಯಾವ ತಳಿನ ಆಯ್ಕೆ ಮಾಡ್ಕೋಬೇಕು, ಹೇಗ್ ನಾಟಿ ಮಾಡಬೇಕು, ಯಾವ್ಯಾವ ರೋಗಗಳು ಬರುತ್ತೆ, ಇದಕ್ಕೆ ಏನೇನು ಔಷಧಿಗಳನ್ನ ಕೊಡಬೇಕು, ಇದೆಲ್ಲ ಸಂಪೂರ್ಣ ಮಾಹಿತಿ ಕೊಡಕ್ಕಂತಾನೆ ಇವತ್ತು ನಮ್ಮ ಜೊತೆಗೆ ಅನ್ಸರ್ ಅಲಿ ಅವರು ಇದ್ದಾರೆ. ಸೊ ಬನ್ನಿ ಅವ್ರನ್ನ ಮಾತಾಡ್ಸೋಣ. ಸೊ ಹಾಗೆ ಶುಂಠಿ ಬೆಳಿಬೇಕು ಅನ್ನೋರಿಗೆ ಉತ್ತಮ ಗುಣಮಟ್ಟದ ಶುಂಠಿ ಬೀಜನ ಇವರೇ ಕೊಡ್ತಾರೆ. ಸೊ ಅವ್ರ ನಂಬರ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀವಿ, ಕಾಂಟ್ಯಾಕ್ಟ್ ಮಾಡಿ ಬೇಕಾದವರು.
ನಮ್ಮ ಹೆಸರು ಬಂದು ಸಯ್ಯದ್ ಅನ್ಸರ್ ಅಲಿ ಅಂತಂದು, ಬೂದುಗುಂಪ ಗ್ರಾಮ, Koppal ಜಿಲ್ಲಾ, Koppal ತಾಲೂಕು.
ಹಾಂ ಸರ್.
ಈ ಜಮೀನು ಬಂದು ಚಂದ್ರಗಿರಿ ಸೀಮಾದಲ್ಲಿ ಇದೆ. 3 ಎಕರೆಯಲ್ಲಿ ಶುಂಠಿ ಮಾಡಿದ್ದೀವಿ.
ಹಾಂ ಸರ್.
ಇದು rigodi ತಳಿ ಅಂತಂದು, Rigodi.
rigodi.
ಇದು 9 ತಿಂಗಳಿಂದ 9 ತಿಂಗಳಕ್ಕೆ ಕಟಾವಿ ಬರುತ್ತೆ.
ಹಾಂ ಸರ್.
ಈಗ ಆಲ್ರೆಡಿ ನಮ್ಮದು 9 ತಿಂಗಳ ಇದೆ, ಆದರೆ ಇನ್ನೂ ಸ್ವಲ್ಪ ಗ್ರೀನ್ನೆಸ್ ಇದೆ ಅಲ್ಲ, ಸ್ವಲ್ಪ ಮೇಂಟೆನೆನ್ಸ್ ಚೆನ್ನಾಗಿದೆ ಅಂತಂದು ನಮ್ಮ ಭಾವನೆ.
ಹಾಂ ಸರ್. ಸರ್ ಎಷ್ಟು ವರ್ಷದಿಂದ ಮಾಡ್ತಿದ್ದೀರಿ ಸರ್?
ಇದು 6ನೇ ವರ್ಷ ಸರ್ ನಮ್ಮದು, 6ನೇ ವರ್ಷ.
6ನೇ ವರ್ಷ.
ಇದು ಲೀಸ್ ತಗೊಂಡು ನಾವು ಮಾಡ್ತಾ ಇದೀವಿ ಸರ್ ಈಗ ಈ ವರ್ಷ ಇಲ್ಲಿ.
ಲೀಸ್ ತಗೊಂಡು ಮಾಡ್ತಿದ್ದೀರಿ.
ಹಾಂ, ನಮ್ಮದು ಪ್ರಾಪರ್ ಬಂದ್ಬಿಟ್ಟು ಬೂದುಗುಂಪ.
ಹಾಂ ಸರ್. ಆಮೇಲೆ ಇದು ಶುಂಠಿನ ಹೆಂಗೆ ಸರ್ ಬಿತ್ತನೆ ಮಾಡೋದು ಹೆಂಗೆ, ಅಲ್ಲಿಂದ ಸ್ವಲ್ಪ ಮಾಹಿತಿ ಕೊಟ್ಬಿಟ್ರಿ ನಮ್ಗೆ.
ಶುಂಠಿ ಬಿತ್ತನೆ ಮಾಡೋದು ಮಾರ್ಚ್ಲಿಂದ ಏಪ್ರಿಲ್ ತನಕ 2 ತಿಂಗಳ ಟೈಮ್ ಇರುತ್ತೆ.
ಹಾಂ ಸರ್.
ಆ 2 ತಿಂಗಳೊಳಗೆ ನಾವು ಇದು ಮಾಡ್ತೀವಿ. ಇದೇ ಬೀಜ ತಗೊಂಡು ಮುಂದೆ ಇದಕ್ಕೆಲ್ಲ ಫ್ರೀ ಟ್ರೀಟ್ಮೆಂಟ್ ಕೊಟ್ಕೊಂಡು ಬೀಜ ನಾಟನೆ ಮಾಡ್ತೀವಿ.
ಸರ್ ಇದು ಎಷ್ಟು ಅಡಿ ಗ್ಯಾಪ್ ಕೊಡಬೇಕು, ಆಮೇಲೆ ಎಷ್ಟು ಇದ್ರ ಬಗ್ಗೆ?
ಇದು ಬಂದ್ಬಿಟ್ಟು ಮೊದಲೆಲ್ಲ ಟ್ರಂಚ್ ಸಿಸ್ಟಮ್ ಅಲ್ಲಿ ಮಾಡ್ತಿದ್ವಿ ನಾವು. ಈ ಸರಿ ಸ್ವಲ್ಪ ವಿಭಿನ್ನವಾಗಿ ಮಾಡೋಣ ಅಂತಂದು ಏಕ ಸಾಲ ಅಂದ್ರೆ 2.5 ಫೀಟ್ ಅಗಲ, 250 280 ಫೀಟ್ ತನಕ ಉದ್ದ, ಈ ಟೈಪ್ನಲ್ಲಿ ನಾಟ್ಯ ಮಾಡ್ತಾ ಇದೀವಿ ಸಾಲಿಂದ ಸಾಲಿಗೆ.
ಹಾಂ ಸರ್. ಉದ್ದ ಸಾಲಿಂದ ಸಾಲಿಗೆ.
ಹಾಂ, ಆ ಬೀಜದ ಬೀಜಕ್ಕೆ 4 ಇಂಚು ಅಥವಾ ಅರ್ಧ ಫೀಟ್ ತನಕ ನಾವು ಡಿಸ್ಟೆನ್ಸ್ ಮಾಡ್ತಾ ಇದೀವಿ.
ಸರ್ ಬೀಜ ಎಲ್ಲಿ ಸಿಗುತ್ತೆ ಸರ್, ಎಲ್ಲಿ ತೊಗೊಂಬಂದ್ರಿ?
ಬೀಜ ನಮ್ಮಲ್ಲೇ ನಾವು ಕೊಡ್ತಿದ್ವಿ, ನಮ್ಮ ಹತ್ರ ಬೀಜ ಸಿಗುತ್ತೆ.
ನಿಮ್ಮ ಹತ್ರನೇ ಸಿಗುತ್ತೆ?
ನಾವು ಮೊದಲ ನಾನು ಫಸ್ಟ್ ಮಾಡೋಕ್ಕಾಗಲಿ ಹೋಗಿ ಕೊಡಗು ಸೈಡ್ ಹೋಗಿ ತಂದಿದ್ದೆ ಬೀಜನ.
ಹಾಂ ಸರ್. ಹಾಂ ಸರ್.
ಇದು ನಮ್ಮ ಭಾಗದಾಗ ಯಾರು ಒಂದು ಇಬ್ರು ಮೂವರು ರೈತರು ಅಷ್ಟೇ ಮಾಡ್ತಾ ಇದೀವಿ.
ಹಾಂ ಸರ್. ಒಂದು ಎಕರೆ ಖರ್ಚು ಎಷ್ಟು ಬರುತ್ತೆ ಸರ್ ಇದು?
ಒಂದು ಎಕರೆಗೆ 4ರಿಂದ 5 ಲಕ್ಷ ತನಕ ಖರ್ಚು ಬರ್ತದೆ.
5 ಲಕ್ಷ ತನಕ ಬರುತ್ತೆ,
ಬೀಜ ನಮ್ಮದೇ ಆದ್ರೆ 1.5 ಲಕ್ಷ ರೂಪಾಯಿ ಉಳಿತಾಯ ಆಗುತ್ತೆ.
ಉಳಿತಾಯ ಆಗುತ್ತೆ.
ಇನ್ನು ನಾವೇ ಕೆಲಸ, ನಾವೇ ಎಲ್ಲ ಲೇಬರ್ ನಸ್ಲಾರ ನಾವೇ ಮಾಡಿದ್ರೆ ಒಂದು 3 ಲಕ್ಷ ತನಕ ಮಾಡ್ಬೋದು, 3-3.5 ತನಕ ಮಾಡ್ಬೋದು
ಶುಂಠಿ ನಾಟಿ ಮಾಡೋ ಮುಂಚೆ ಭೂಮಿನ ಯಾವ ಥರ ಹದ ಮಾಡ್ಕೋಬೇಕು, ಅಂದ್ರೆ ಯಾವ ಥರ ರೆಡಿ ಮಾಡ್ಕೋಬೇಕು?
ಸರ್. ಇದನ್ನ ಭೂಮಿನ ಅದ ಹೆಂಗ್ ಮಾಡ್ಬೇಕಂದ್ರೆ ಸರ್, ಫಸ್ಟ್ ಒಂದ್ಸಲ ಇದು ನೋಡಿಬೇಕು ಸರ್, ನೇಗ್ಲಿ ನೇಗ್ಲಿ ಹೊಡೆದು 1 ತಿಂಗಳ 2 ತಿಂಗಳ ಬಿಸಿಲು ತನಕ ಬಿಡ್ಬೇಕು ಸರ್.
ನೇಗಿಲು ಹೊಡಿಬೇಕು. ಹಾಂ ಸರ್.
ಆಮೇಲೆ ಮತ್ತೆ ಒಂದ್ಸಲ ಟಿಲ್ಲರ್, ಅಲ್ಲಿದ್ದ ರೂಟಾವೇಟರ್ ಹೊಡೆದು ಇದಕ್ಕೆ ಗೊಬ್ಬರ ಹಾಕ್ತೀವಿ ಸರ್, ಹೆಂಡಿ ಗೊಬ್ಬರ.
ಹಾಂ ಸರ್. ಹಾಂ ಹಾಂ ಸರ್.
ಒಂದು ಎಕರೆಕ್ಕೆ ಒಂದು ಸಗಣಿ ಗೊಬ್ಬರ, ಕುರಿ ಗೊಬ್ಬರ ಹಾಕಿ ಇದು ಮಾಡ್ಬೇಕು ಸರ್.
ಸಗಣಿ ಗೊಬ್ಬರ. ಹ್ಞೂ
ಅದನ್ನ ಕಲಿಸ್ಬೇಕು. ಒಂದು ಎಕರೆಗೆ ಏನಾದ್ರೆ ಒಂದು 4 ಟನ್ ಇದನ್ನ ಹಾಕ್ತೀವಿ ಸರ್ ನಾವು ಗೊಬ್ಬರ.
4 ಟನ್
4 ಟನ್ ಸಗಣಿ ಗೊಬ್ಬರ, ಒಂದು 2 ಟನ್ ಕುರಿ ಗೊಬ್ಬರ, 1 ಟನ್ ಇದು ಕೋಳಿ ಗೊಬ್ಬರ ರೆಡಿ ಮಾಡ್ಕೊಂಡು ಗೊಬ್ಬರಕ್ಕೆಲ್ಲ ಏರಿಸ್ತೀವಿ ರೀ, ಉಗ್ಗುತ್ತೀವಿ.
ರೆಡಿ ಮಾಡಿಕೊಂಡು ಬಿತ್ತನೆ ಮಾಡೋದು. ಹಾಂ ಸರ್.
ಉಗ್ಗಿ ಏನೈತಿ ಮತ್ತೆ ರೂಟ್ರಾವೇಟರ್ ಟಿಲ್ಲರ್ ಹೊಡೆದು ಮತ್ತೆ ಆಮೇಲೆ ನಾವು ಸಾಲ್ ಮಾಡ್ಕೊಂತೀವಿ ಸರ್.
ಹಾಂ ಸರ್. ಆಮೇಲೆ ಇದು ಶುಂಠಿಗೆ ನೀರು ನಿಂತ್ಕೊಂಡ್ರೆ ಕೊಳೆ ರೋಗ ಬರುತ್ತೆ ಅಂತಾರೆ. ಅದನ್ನ ನೀರು ನಿಂತ್ಕೊಳ್ಳದೆ ಇರಂಗೆ ಭೂಮಿನ ಯಾವ ಥರ ರೆಡಿ ಮಾಡ್ಕೋಬೇಕು ಸರ್? ಅದು
ಅದನ್ನ ನೀರು ನಿಲ್ಲಲಾರ್ದಂಗ ನಾವು ಜಾಗೃತವಾಗಿ ನೋಡ್ಕೋಬೇಕ್ರಿ. ಅದೇ ಒಂದು ಶುಂಠಿಯಲ್ಲಿ ದೊಡ್ಡ ಸಮಸ್ಯೆ ಸರ್.
ಸಮಸ್ಯೆ ಅದು. ಹಾಂ
ಅದು ಕೊಳೆ ರೋಗ ಬಂದದ ಸರ್, ಒಂದ್ ದಿನದ್ದು ಮತ್ತೆ ಎರಡನೇ ದಿನಕ್ಕೆ ಮುಂದ್ಗಡೆ ಹೋಗ್ಬಿಡ್ತದ.
ಹೌದು, ಸ್ಪ್ರೆಡ್ ಆಗೋ ಚಾನ್ಸಸ್ ಇರುತ್ತೆ.
ಅದಕ್ಕ ನಾವು ನೀರು ನಿಲ್ಲದಂಗ ನೋಡ್ಬೇಕ್ರಿ.
ಸ್ಪ್ರೆಡ್ ಆಗೋ ಚಾನ್ಸಸ್ ಇರುತ್ತೆ.
ಭಾಳ ಇರ್ತದೆ ಸ್ಪ್ರೆಡ್ ಚಾನ್ಸ್. ಅದಕ್ಕೆಲ್ಲ ಇವನ್ನ ಹಾಕ್ತೀವಿ ರೀ, ಕೆಮಿಕಲ್ ತಂದು ಹಾಕ್ತೀವಿ ಸರ್.
ಸರ್, ಈಗ ಒಂದು ಎಕರೆಗೆ ಎಷ್ಟು ಬೀಜ ಹೋಗುತ್ತೆ ಸರ್? ಇದು ಎಷ್ಟು ಕ್ವಿಂಟಲ್ ಹೋಗುತ್ತೆ?
ಸರ್ ಒಂದು ಎಕರೆಗೆ ನಾವು 60 kg 35 bag use ಮಾಡ್ತೀವಿ ಸರ್.
ಹಾಂ ಸರ್.
ಹಾಂ ಸರ್.
ಆಮೇಲೆ ಇದು ಬೀಜ ದೊಡ್ಡದಿರುತ್ತಲ್ಲ, ಅದು ಮುರಿದು ಹೆಂಗೆ ನಾಟಿ ಮಾಡಬೇಕು?
ಅದು ಒಂದು ಬೀಜನ ಒಂದು 70 ಗ್ರಾಮು ಆ ಲೆಕ್ಕಕ್ಕೆ 70ರಿಂದ 80 ಗ್ರಾಮು, ಈಗ 90 ಗ್ರಾಮ್ ಆ ಟೈಪ್ ನಾವು ಮುರಿತೀವಿ ಸರ್.
ಹಾಂ ಸರ್.
ಅದು ಮುರಿದು ಆ ಬೀಜ ಯೂಸ್ ಮಾಡ್ತೀವಿ ಸರ್. ಒಂದು ವೇಸ್ಟೇಜ್ ಬಂದ್ಬಿಟ್ಟು ಒಂದು 2 ಬ್ಯಾಗ್ನ ವೇಸ್ಟೇಜ್ ಹೋಗುತ್ತೆ ಸರ್. ಅದ್ರಾಗ ವೇಸ್ಟೇಜ್ ಹೋಗುತ್ತೆ ಸರ್.
ವೇಸ್ಟೇಜ್ ಹೋಗುತ್ತಾ?
35 ಬ್ಯಾಗ್ನಾಗ ಒಂದು 2 kg, 2 ಚೀಲದ 3 ಚೀಲ ಹೋಗುತ್ತೆ ಸರ್.
ಡ್ರಿಪ್ ಇರಿಗೇಷನ್ ಯಾಕೆ ಮಾಡಿಲ್ಲ, ಸ್ಪ್ರಿಂಕ್ಲರ್ ಯಾಕೆ ಮಾಡಿದ್ದೀರಿ ಇದು?
ಸರ್ ಈಗ ಡ್ರಿಪ್ ಇರಿಗೇಷನ್ ಅಷ್ಟು ನಮ್ಗೆ ನಮ್ಮ ಏರಿಯಾನ ಮೊದಲ ಇದಲ್ಲ ಸರ್, ಬಿಸಿಲಿನ ನಾಡು ನಮ್ಮದು.
ಬಿಸಿಲು. ಹೌದು
ಟೆಂಪ್ರೇಚರ್ ಜಾಸ್ತಿ ಸರ್. ಮಾರ್ಚ್ ಮತ್ತು ಏಪ್ರಿಲ್ ಜೂನ್ವರೆಗೆ ಟೆಂಪ್ರೇಚರ್ ಇರುತ್ತೆ.
ಹೌದು,
ಹಾಗಾಗಿ ಇದಾದ್ರಪ್ಪ ಸ್ವಲ್ಪ ಕ್ಲೈಮೇಟ್ ಮಳೆ ಟೈಪ್ ಇದಾಗುತ್ತೆ ಅಂತಂದು ಎಲ್ಲ ಕಡೆ ನಾನು ನೋಡಿ ಬಂದಿಲ್ಲೆಲ್ಲ ಹಿಂಗೆ ಇದೆ ಸರ್.
ತಂಪು ಜಾಸ್ತಿ ಆಗಲಿ ಅಂತ.
ಸ್ವಲ್ಪ ಇದು ಕೂಲಿಂಗ್ ಆಗುತ್ತೆ ಸರ್ ಕ್ಲೈಮೇಟ್, ಹಾಗಾಗಿ ಇದನ್ನ ಸ್ಪ್ರಿಂಕ್ಲರ್ ಮಾಡಿದ್ವಿ
ಹ್ಞೂ ಸರ್. ಇದು ಯಾವ ಭೂಮಿಗೆ ಹೊಂದ್ಕೊಳ್ಳುತ್ತೆ ಜಾಸ್ತಿ ಹೆಚ್ಚಾಗಿ ಇದು?
ಸರ್. ಇದು ಹೆಚ್ಚಾಗಿ ಕೆಂಪು ಭೂಮಿ ಇದ್ರೆ ಚೆನ್ನಾಗಿದೆ ಸರ್. ಯಾಕಪ್ಪ ಅಂದ್ರೆ ಇದರಲ್ಲಿ ಕೆಂಪು ಭೂಮಿಯಲ್ಲಿ ನೀರು ನಿಲ್ಲೋಗಿಲ್ಲ ಸರ್.
ಹಾಂ ಸರ್.
ಅದೆಷ್ಟೇ ನಮ್ಮ ಭಾಗದಲ್ಲಿ ಮಳೆ ಆಗೋದೇ ಅಪರೂಪ.
ಹೌದು.
ಆ ಮಳೆ ನೀರನ್ನ ನಿಲ್ಲಾರ್ದಂಗ ನಾವು ಕಳಿಸ್ಬಿಟ್ರೆ ಕೆಂಪು ರೋಗನೂ ಕಮ್ಮಿ ಆಗುತ್ತೆ ಸರ್ ಅಲ್ಲಿದ್ದ.
ಹಾಂ ಸರ್. ಹಾಂ ಸರ್.
ಮತ್ತೆ ಇದು ಕೆಂಪು ಭೂಮಿ ಇದ್ರೆ ಆಯ್ತು ಹಿಂಗುತ್ತೆ ಸರ್ ನೀರು ಜಾಸ್ತಿ.
ನೀರು ಹಿಂಗುತ್ತೆ.
ಕಪ್ಪು ಭೂಮಿನೂ ಮಾಡ್ತಾರೆ ಸರ್ ಆ ಸೈಡೆಲ್ಲ, ನಾನೆಲ್ಲ ನೋಡಿ ಬಂದಿನಲ್ಲ, ಆ ಶಿಕಾರಿಪುರ ಆ ಸೈಡೆಲ್ಲ ಫುಲ್ ಕಪ್ಪು ಭೂಮಿಯಾಗ ಮಾಡ್ತಾರೆ.
ಹಾಂ ಸರ್.
ಸ್ವಲ್ಪ ರೋಗಗಳು ಜಾಸ್ತಿ ಸರ್ ಅಲ್ಲಿ, ಕೊಳೆ ರೋಗ
ಹಾಂ ಸರ್. ಲೇಬರ್ಸ್ ಮೇಂಟೆನೆನ್ಸ್ ಅಂತ ಬಂದಾಗ ಇದಕ್ಕೇನಾದರೂ ಹೆಚ್ಚೆಚ್ಚಿಗೆ ಲೇಬರ್ಸ್ ಏನಾದರೂ ಬೇಕಾಗ್ತಾರಾ ಇದಕ್ಕೆ?
ಬೇಕು ಸರ್, ಲೇಬರ್ ಬೇಕು. ಲೇಬರ್ ಇಲ್ಲ ಅಂದ್ರೆ ಮಾಡಕ್ ಆಗಲ್ಲ.
ಅಂದರೆ ಯಾವ್ಯಾವ ಟೈಮಲ್ಲಿ ಎಷ್ಟೆಷ್ಟು ಲೇಬರ್ಸ್ ಬೇಕಾಗ್ತಾರೆ?
ಇದಕ್ಕೆ ಫಸ್ಟ್ ಈಗ ಬೀಜ ನಾವು ನಾಟಿ ಮಾಡೋಕೆ ಒಂದು ಸರಿ ಸುಮಾರು ಒಂದು 20-25 ಜನಕ್ಕೆ ಒಂದು ಎಕರೆಗೆ ತಗೊಂತೀವಿ ಸರ್.
ಹಾಂ ಸರ್.
ಅಲ್ಲಿದ್ದ ಮತ್ತೆ ಅದು 45 ದಿನಕ್ಕೆ, 40 ದಿನದ 45 ದಿನಕ್ಕೆ ಒಂದ್ಸಲ ಮಣ್ಣು ಹಾಕ್ತೀವಿ ಸರ್. ಅದಕ್ಕೆ ಮಣ್ಣು ಹಾಕಾಕ ಗಂಡಾಳ ಬೇಕ್ರಿ.
ಹಾಂ ಸರ್. ಹಾಂ ಸರ್.
ಮಣ್ಣು ಹಾಕಿದ್ಮೇಲೆ ಮತ್ತೆ ಒಂದು 15 ದಿನ ಆದ್ಮೇಲೆ ಕಳೆ ಬರ್ತದೆ ಸರ್. ಕಳೆಕ್ಕೆ ಎಣ್ಣೆ ಆಳಿಸ್ತೀವಿ ಸರ್.
ಹಾಂ ಸರ್.
ಲೇಬರ್ ಬೇಕೇ ಬೇಕು ಸರ್, ಲೇಬರ್ ಅಂದ್ರೆ ನಡೆಯಲ್ಲ ಯಾವುದು ಈಗ.
ಸರ್, ಈ ಶುಂಠಿ ಬೆಳೆನ ಯಾಕೆ ಆಯ್ಕೆ ಮಾಡ್ಕೊಂಡ್ರಿ? ಆಮೇಲೆ ಮುಖ್ಯವಾಗಿ ಅದರಲ್ಲಿ ರಿಗೋಡಿನೇ ಯಾಕೆ ಆಯ್ಕೆ ಮಾಡ್ಕೊಂಡ್ರಿ ನೀವು?
ಸರ್ ಇದು ಶುಂಠಿ ಬೆಳೆ ಯಾಕೆ ಆಯ್ಕೆ ಮಾಡ್ಕೊಂಡ್ರೆ ಸರ್, ನಮ್ಮ ಭಾಗದಾಗ ಯಾರೂ ಇಲ್ಲ ಸರ್ ಇಲ್ಲಿ.
ಹಾಂ ರೀ.
ಎಲ್ಲ ಶಿವಮೊಗ್ಗ, ಹಾವೇರಿ, ಹಾಸನ, ಕೊಡಗು ಆ ಸೈಡ್ ಎಲ್ಲ ಜಾಸ್ತಿ ಬೆಳ್ತಾ ಇದ್ರು ರೈತರು.
ಹ್ಞೂ
ನಮಗೊಂದು 8-9 ವರ್ಷದಿಂದ ಬಹಳ ಕುತೂಹಲ ಇತ್ತು ಇದ್ರ ಮೇಲೆ, ಶುಂಠಿ ನಾವು ಬೆಳೆಯೋಣ, ಶುಂಠಿ ಹೆಂಗಿರುತ್ತೆ ಅಂತ ನೋಡಕ.
ಹಾಂ ಹಾಂ ಹೌದು.
ಆ ಟೈಪ್ ಆಗಿ ನಾವು ಏನ್ ಮಾಡಿದ್ವಿ, ಒಂದು ಸಾರಿ ಹೋಗಿ ವಿಸಿಟ್ ಕೊಟ್ಟು ಬಂದ್ವಿ ಬೇರೆ ತೋಟಕ್ಕೆ ಒಂದು 8 ವರ್ಷದ ಹಿಂದೆ.
ಹಾಂ ಸರ್.
ಅವರೆಲ್ಲ ಗೈಡೆನ್ಸ್ ಒಂದು ಸ್ವಲ್ಪ ಸ್ವಲ್ಪ ಗೈಡೆನ್ಸ್ ಕೊಟ್ಟರು. ಅಲ್ಲಿ ಸ್ವಲ್ಪ ಕ್ರೋಢೀಕರಣ ಮಾಡಿದ್ವಿ.
ಹಾಂ ಸರ್.
ಮತ್ತೆ ಯೂಟ್ಯೂಬಲ್ಲಿ ಅವು ಇವೆಲ್ಲ ನೋಡಿದ್ವಿ.
ಹಾಂ ಸರ್.
ನಮ್ಮ ಸರ್ ಇದ್ರು ಒಬ್ರು ಹರೀಶ್ ಸರ್ ಅಂತಂದು, ಅವ್ರು ಯೂಟ್ಯೂಬ್ ನೋಡಿದ್ವಿ. ಅವ್ರನ್ನ ಮಾರ್ಗದರ್ಶನ ತಗೊಂಡು ನಾವು ಪ್ರಾರಂಭ ಮಾಡ್ಬೇಕು ಅಂತಂದು ಮಾಡಿದ್ವಿ ಸರ್.
ಹಾಂ ಸರ್. ಆಮೇಲೆ ಇದ್ರಲ್ಲಿ ರಿಗೋಡಿನೇ ಯಾಕೆ ಆಯ್ಕೆ ಮಾಡ್ಕೊಂಡ್ರಿ?
ಇದು rigodi ಸರ ಸ್ವಲ್ಪ ರೋಗಗಳು ಕಮ್ಮಿ ಸರ್ ರಿಗೋಡಿಗೆ.
ಹಾಂ ಸರ್.
ಹಿಮಾಚಲಕ್ಕೆ ಏನಿದೆ ಅಲ್ಲ ಸರ್, ಅದು ರೋಗ ಸ್ವಲ್ಪ ಭಾಳ ಬರ್ತಂತ ಕೇಳಿದ್ವಿ, ಬಟ್ ನಮ್ಮ ಏರಿಯಾದಲ್ಲಿ ಹಿಮಾಚಲ ಬರಂಗಿಲ್ಲ ಅಂತ ಒಂದು ಅನಿಸ್ತೀರಿ.
ಹಾಂ ಸರ್. ಹಾಂ ಸರ್.
ಹಂಗಾಗಿ ನಾವು ರಿಗೋಡಿನ ಹಾಕ್ತಾ ಇದೀವಿ.
ಹಾಂ ಹಾಂ. ಆಮೇಲೆ ಇದಕ್ಕೆ ಗೊಬ್ಬರ ಔಷಧಿ ಹೇಗೆ ನಿರ್ವಹಣೆ ಹೇಗೆ ಮಾಡ್ತೀರಿ?
ಗೊಬ್ಬರ ಔಷಧಿ ಮಾಡಲೇಬೇಕು ಸರ್.
ಹಾಂ, ಹೆಂಗೆ ನಿರ್ವಹಣೆ ಹೆಂಗೆ ಮಾಡ್ತೀರಿ?
ಇದಕ್ಕೆ 3 ಟೈಮ್ ಗೊಬ್ಬರ ಹಾಕ್ಬೇಕು ಸರ್.
3 ಟೈಮ್ಸು.
3 ಟೈಮ್ಸ್. 45 ದಿನದ ದಿನ ಸ್ಟಾರ್ಟ್ ಸರ್ ಗೊಬ್ಬರ ಇದಕ್ಕೆ.
ಹಾಂ ಸರ್.
45 ದಿನ ಆದ್ಮೇಲೆ ಮತ್ತೆ ಒಂದು 3 ತಿಂಗಳಿಗೆ ಒಂದ್ಸಲ ಹಾಕ್ತೀವಿ, ಮತ್ತೆ 5 ತಿಂಗಳಿಗೆ ಒಂದ್ಸಲ ಗೊಬ್ಬರ ಹಾಕ್ತೀವಿ, 3 ಟೈಮು.
ಹಾಂ ಸರ್. ಆಮೇಲೆ ಔಷಧಿ ಏನು ಸಿಂಪಡಣೆ ಮಾಡಬೇಕು ಇದಕ್ಕೆ?
ಔಷಧ ಅದಕ್ಕೆ ವೈರಸ್ ಬರ್ತೈತಿ, ಅಲ್ಲಿ ಎಲೆ ಚುಕ್ಕಿ ರೋಗ ಬರ್ತಾ
ಸರ್, ಯಾವ ವೈರಸ್ ಬರುತ್ತೆ, ಆಮೇಲೆ ಏನು ಔಷಧಿ ಕೊಡಬೇಕಾಗುತ್ತೆ?
ಸರ್. ಇದಕ್ಕೆ ಮೊದಲನೇದಾಗಿ ಎಲೆ ಚುಕ್ಕೆ ರೋಗ ಭಯಂಕರವಾಗಿ ವಿಪರೀತವಾಗಿ ಬರ್ತದೆ ಸರ್. ಈ ವರ್ಷ ಮಾತ್ರ ಪಿರೆಕ್ಲೇರಿಯಾ ಅಂತ ಒಂದು ಹೊಸದಾಗಿ ರೋಗ ಬಂತು ಸರ್.
ಹಾಂ ಸರ್.
ಅದನ್ನು ನಮ್ಮ ಗುರುಗಳಾದಂಥ ಹರೀಶ್ ಹಿರೇಮಠ ಅವರು ಅದ್ರ ಬಗ್ಗೆ ನನಗೆ ಮಾಹಿತಿ ಕೊಟ್ಕೊಂತ ಹೋದ್ರು. ನಾನು ಅವ್ರಂಗೆ 10 ದಿನಕ್ಕೆ ಒಂದ್ಸಲ ಇದು ಫಂಗಿಸೈಡ್, ಇನ್ಸೆಕ್ಟಿಸೈಡ್ ಅವೆಲ್ಲ ಸ್ಪ್ರೇ ಮಾಡ್ಕೊಂತ ಹೋಗಿನಿ ಸರ್.
ಹಾಂ ಸರ್. ಹಾಂ ಸರ್. ಆಮೇಲೆ ಇದಕ್ಕೆ ನೀರು ಎಷ್ಟು ದಿನಕ್ಕೊಮ್ಮೆ ನೀರು ಕೊಡ್ತೀರಿ? ನೀರು ಕೊಡಬೇಕಾಗುತ್ತೆ?
ನೀರು ಕಂಟಿನ್ಯೂ ಬೇಕು ಸರ್. ನೀರು 2 ತಾಸು, ಇದು ಒಂದ್ ದಿನಕ್ಕೆ 2 ತಾಸು, 1.5 ತಾಸು ನೀರು ಬೇಕೇ ಬೇಕು ಸರ್.
ಹಾಂ ಸರ್.
ಅದು ಬಿಡ್ಲೇಬೇಕು.
ದಿನಕ್ಕೆ 2 ತಾಸು ಬಿಡಲೇಬೇಕು.
ಒಂದಿನ ಬಿಡಲ್ಲ ಅಂದ್ರೆ ನಡೀತಾ ಇದೆ. ನಮ್ಮ ಕ್ಲೈಮೇಟ್ ಅವಗುಣವಾಗಿ ನಾವು ಇದು ಮಾಡ್ಬೋದು.
ಹಾಂ ಸರ್. ಆಮೇಲೆ ಇದು ಇಳುವರಿ ಅಂತ ಬಂದಾಗ ಒಂದು ಎಕರೆಗೆ ನಾವು ಎಷ್ಟು ಇಳುವರಿನ ತೆಗಿಬೋದು, ಅಂದರೆ ಎಷ್ಟು ಕ್ವಿಂಟಲ್ನ ತೆಗಿಬೋದು ಒಂದು ಎಕರೆಯಲ್ಲಿ?
ಇದು ಕ್ವಿಂಟಲ್ ಲೆಕ್ಕ ಇಲ್ಲ ಸರ್, ಇದು 60 kg sir. ಒಂದು ಚೀಲಕ್ಕೆ, ಒಂದು ಬ್ಯಾಗ್ಗೆ 350ರಿಂದ 400 ಚೀಲ ನಾನು ಬೆಳೆದೀನಿ ಸರ್.
ಹಾಂ ಸರ್. ಒಂದು ಎಕರೆನಲ್ಲಿ?
ಒಂದು ಎಕರೆದಲ್ಲಿ ಬೆಳೆದೀನಿ ರೀ. ಹೋದ ವರ್ಷನೂ ಬೆಳೆದೀನಿ ಸರ್.
ಹಾಂ ಸರ್.
ಒಂದು ಎಕರೆದಾಗ ಬೆಳೆದೀನಿ.
ಆಮೇಲೆ ನಮಗೆ ಪ್ರಾಫಿಟ್ ಬೇಕು ಅಂದಾಗ ಎಷ್ಟು ರೇಟ್ ಸಿಕ್ಕರೆ ನಮಗೆ ಪ್ರಾಫಿಟ್ ಅನಿಸುತ್ತೆ?
ನಮಗೆ ಪ್ರಾಫಿಟ್ ಸರ 4,000ರಿಂದ 5,000 ರೂಪಾಯಿ ಸಿಗ್ಬೇಕು ಸರ್ ಒಂದು ಬ್ಯಾಗ್ಗೆ.
ಕಡಿಮೆ ಅಂದರೆ 4,000 ರಿಂದ 5,000.
4,000ರಿಂದ 5,000 ಸಿಕ್ಕರೆ ನಮಗೆ ಲಾಭ
ಸರ್. ಈಗ ಟೋಟಲ್ ಆಗಿ ಬಂದಾಗ ಇದಕ್ಕೆ ಒಂದು ಎಕರೆಗೆ ಎಷ್ಟು ಖರ್ಚು ಮಾಡ್ಬೋದು, ಖರ್ಚು ಮಾಡಿದ್ರೆ ಎಷ್ಟು ಪ್ರಾಫಿಟ್ನ ತೆಗಿಬೋದು ನಾವು?
ಸರ್. ನಾವು ಬಂದ್ಬಿಟ್ಟು ಸರ್ ಒಂದು ಎಕರೆಗೆ 5 ಲಕ್ಷ ರೂಪಾಯಿ, 5ರಿಂದ 5.5 ಲಕ್ಷ ರೂಪಾಯಿ ಖರ್ಚು ಮಾಡ್ತೀವಿ ಸರ್.
ಹಾಂ ಸರ್.
ನಮ್ಮದು ಪ್ರಾಫಿಟ್ 4,000 ರೂಪಾಯಿ ರೇಟ್ ಸಿಕ್ಕರೆ ಸರ್ ಒಂದು ಎಕರೆಗೆ ಒಂದು 14 ಲಕ್ಷ ರೂಪಾಯಿ ರೊಕ್ಕ ಆಗುತ್ತೆ ಸರ್ ಒಂದು ಎಕರೆಗೆ.
ಹಾಂ, ಒಂದು ಎಕರೆಗೆ. ಹಾಂ ಸರ್.
ಈಗ ನಮ್ಮದು 5.5 ಲಕ್ಷ ತೆಗೆದ್ರೆ ಮತ್ತೆ ಅಷ್ಟು ಉಳಿಯುತ್ತಲ್ಲ ಸರ್ ಲಾಭನ ಅದು ಅನ್ಕೋದು ಲಾಭ ಉಳಿತೈತೆ ಸರ್.
ಲಾಭ ಉಳಿತೈತೆ. ಓಕೆ. ಮತ್ತು ಆಮೇಲೆ ನೆಕ್ಸ್ಟ್ ಇದು ಶುಂಠಿ ತೆಗೆದ್ಮೇಲೆ ಇದಕ್ಕೆ ಯಾವ ಬೆಳೆನ ಮಾಡ್ಬೋದು? ಮತ್ತೆ ಶುಂಠಿನ ಮಾಡ್ಬೋದಾ?
ಇಲ್ಲ, ಮತ್ತೆ ಶುಂಠಿ ಮಾಡಕ್ಕೆ ಬರಲ್ಲ ಸರ್. ಇದು 3 ವರ್ಷ ಬರಲ್ಲ ಸರ್. ಒಂದ್ಸಲ ಹಾಕಿದ ಮೇಲೆ ಶುಂಠಿ ಈ ಭೂಮಿಗೆ 3 ವರ್ಷ ಬರೋಗಿಲ್ಲ.
ಹಾಂ ಸರ್. ಯಾಕೆ ಸರ್ ಹಂಗೆ?
ಅದು ಸ್ವಲ್ಪ ನಾವು ಕೆಮಿಕಲ್ ಸ್ವಲ್ಪ ಜಾಸ್ತಿ ಯೂಸ್ ಮಾಡಿರ್ತೀವಲ್ಲ ಸರ್, ಹಂಗಾಗಿ ಇದರಲ್ಲಿ ವೈರಸ್ಗಳು ಜಾಸ್ತಿ ಇರ್ತಾವೆ ಆ ಭೂಮಿಯಲ್ಲಿ, ಮತ್ತೆ ಅಲ್ಲೇ ಶೇಖರಣೆ ಆಗುತ್ತೆ ಅಂತಂದು ಮಾಡಾಗಲ್ಲ ಸರ್.
ಹಾಂ ಸರ್. ಹಾಂ ಸರ್.
ನಾವು ಯಾರು ಟ್ರೈ ಮಾಡಿಲ್ಲ ಸರ್, ಇಲ್ಲಿ ಮಾಡಿಲ್ಲ, ಯಾರು ಮಾಡಲ್ಲ.
ಯಾರು ಮತ್ತೆ ಮಾಡಲ್ಲ.
3 ವರ್ಷ ಆದ್ಮೇಲೆ ಹಾಕ್ಬೇಕು ಅನ್ನೋದು ಐತಿ ಸರ್ ನಮ್ದು.
ಈಗ ನೀವಾಗ 6 ವರ್ಷದಿಂದ ಮಾಡ್ತಿದ್ದೀನಿ ಅಂದ್ರಿ, 6 ವರ್ಷದಲ್ಲಿ ಅತಿ ಹೆಚ್ಚು ರೇಟ್ ಪಡೆದಿರೋದು ಯಾವುದಾದ್ರು?
ನಾವು 2 ವರ್ಷದಿಂದ ಅತಿ ಹೆಚ್ಚು ರೇಟ್ ಪಡೆದೀವಿ ಸರ್.
ಹಾಂ ಸರ್. ಏನು ರೇಟ್ ಸಿಕ್ಕಿತ್ತು?
ಅವಾಗ 1.5 ಎಕರೆ ಹಾಕಿದ್ವಿ ಸರ್, ರೇಟ್ ತಗೊಂಡಿವಿ ಸರ್.
ಹಾಂ ಸರ್.
ಅವಾಗ 5,000-5,500 ರೂಪಾಯಿ ತನಕ ಒಂದೊಂದು ಬ್ಯಾಗ್ ಕೊಟ್ಟಿವಿ ಸರ್.
ನೀವು ಅನ್ಕೊಂಡಾಗೆ ರೇಟ್ ಬಂದಿತ್ತು.
ರೇಟ್ ಬಂದಿದೆ ಸರ್.
ಹಾಂ ಸರ್.
ಮತ್ತೆ ಅಲ್ಲಿದ್ದ ಬೀಜಕ್ಕೂ 7,000 ರೂಪಾಯಿ ತನಕ ಕೊಟ್ಟಿವಿ ಸರ್.
7,000 ರೂಪಾಯಿ ರೇಟ್ ಮಾಡಿ.
7,000 ರೂಪಾಯಿ ಬೀಜಕ್ಕೆ ಕೊಟ್ಟಿವಿ ಸರ್. ಸರ್, ಇದು ಶುಂಠಿ ಇದೆಯಲ್ಲ ಸರ್, ಇದು ಎಲ್ಲ ಒಂದು ತರ vaanijyabele ಅಂದ್ರೂ ತಪ್ಪಾಗಲ್ಲ ಸರ್.
ಹ್ಞೂ.
ಅದು ಇದು ಒಳ್ಳೆ ಬೆಳೆ ಅಂತ ಅನ್ಸುತ್ತೆ ಸರ್ ನನಗೆ.
ಹಾಂ ಸರ್. ಒಳ್ಳೆ ಬೆಳೆ ಶುಂಠಿ ಬೆಳೆಯಲ್ಲಿ.
ಇದರಲ್ಲಿ ನೆಮ್ಮದಿ ಇದೆ ಸರ್ ನನಗೆ ಶುಂಠಿ ಬೆಳೆಯಲ್ಲಿ.
ಹಾಂ,
ಒಂದ್ ವರ್ಷ ರೇಟ್ ಇಲ್ಲ ಅಂದ್ರೂ ಸಹ ಒಂದ್ ವರ್ಷ ರೇಟ್ ಸಿಕ್ಕೇ ಸಿಗುತ್ತೆ ಅನ್ನೋದು ಒಂದು ಅಭಿಪ್ರಾಯ ಇದೆ.
ಈ ವರ್ಷ ಸಿಕ್ಕಿಲ್ಲ ಅಂದರೆ ನೆಕ್ಸ್ಟ್ ಇಯರ್ ಸಿಗುತ್ತೆ.
ನೆಕ್ಸ್ಟ್ ವರ್ಷ ಸಿಗುತ್ತೆ ಸರ್.
ಸಿಗುತ್ತೆ. ಹಾಂ
ಹೋದ ವರ್ಷ ತುಂಬಾ
ಹಾಂ ಸರ್.
ಈ ವರ್ಷ ಚೆನ್ನಾಗಿದೆ ಸರ್ ರೇಟ್. ಈಗಲೇ ಆಗಲೇ 3700 ತನಕ ಇದೆ ಸರ್ ಒಂದು 60 ಕೆಜಿ ಬ್ಯಾಗ್ಗೆ.
ಹಾಂ ಸರ್.
ಆದ್ರೆ ಮುಂದಿನ ದಿನಮಾನಗಳಲ್ಲಿ ಹೆಂಗದವೋ ಅದು ಮಾರ್ಕೆಟ್ ಮೇಲೆ ಡಿಪೆಂಡ್ ಸರ್.
ಓಕೆ, ಇನ್ನೊಂದು ತಿಂಗಳ ಲೇಟ್ ಅಂದ್ರಿ ಕಟಾವು ಮಾಡೋದು.
ಇನ್ನೂ ಒಂದು ತಿಂಗಳ ಲೇಟ್ ಸರ್.
ಸರ್, ಈಗ ಶುಂಠಿ ಬಂದಿದೆ ಅಂತ ಹೆಂಗೆ ನಾವು ಕಂಡುಹಿಡಿಯೋದು ಹೆಂಗೆ ಇದನ್ನು?
ಸರ್ ಅದು ಸಂಪೂರ್ಣವಾಗಿ ಇದು ಗ್ರೀನ್ ಇದೆ ಅಲ್ಲ, ಸೊ ಸಂಪೂರ್ಣವಾಗಿ ತನ್ನ ರಸ ಎಲ್ಲ ಹೀರುತ್ತೆ ಸರ್ ಬಡ್ಡಿ.
ಹಾಂ ಸರ್.
ಹೀರಿದ ಮೇಲೆ ಅದು ಪೂರಾ ಕೆಳಗೆ ಬರುತ್ತೆ. ಇಲ್ಲಿ ಬರ್ರಿ ಸರ್ ನೋಡ್ರಿ, ಈ ತರ ಆಗುತ್ತೆ ಸರ್ ಇದು. ಈ ತರ ಆದ್ಮೇಲೆ ಇದು ಬಂದಿದೆ ಅಂತ ಅರ್ಥ ಸರ್ ಇದು.
ಹಾಂ ಹಾಂ ಹಾಂ. ಈ ಥರ ಒಣಗ್ಬೇಕಂತ ಸರ್ ಅದು.
ಒಣಗ್ಬೇಕು, ಎಲ್ಲ ಒಣಗ್ಬೇಕು.
ಹ್ಞೂ, ಕಂಪ್ಲೀಟಾಗಿ ಒಣಗುತ್ತೆ ಅದು.
ಇದು ಕಂಪ್ಲೀಟ್ ಆಗಿ ಒಣಗಿದ ಮೇಲೆ ಅವಾಗ ನಾವು ಇದು ಮಾಡ್ತೀವಿ ಸರ್ ಇದನ್ನ.
ಹ್ಞೂ ಹ್ಞೂ
ಈ ತರ ಇದೆ ಸರ್. ಇದು ಕೈಯಲ್ಲಿ ಕಿತ್ತಿದ್ರೆ ಸರ್ ಬರಲ್ಲ ಸರ್, ಇದು ಬಾಯಿ ಬಡ ಕಟ್ ಆಗ್ಬಿಡುತ್ತೆ ಸರ್.
ಹ್ಞೂ ಬರಲ್ಲ, ಕಟ್ಟಾಗ್ಬಿಡುತ್ತಾ? ಹಾಂ,
ಇದು ಸಂಪೂರ್ಣವಾಗಿ ಇದಾದ್ಮೇಲೆ ಬರಲ್ಲ ಸರ್.
ಓಕೆ. ಇದನ್ನು ತೊಳೆದ್ಬಿಟ್ಟು ಮಾರ್ಕೆಟ್ ಕಳಿಸ್ಬೇಕು.
ಏ ತೊಳಂಗಿಲ್ಲ ಸರ್ ಇದನ್ನ.
ತೊಳೆಯಂಗಿಲ್ಲ, ಹಂಗೆ ಕಳಿಸ್ತೀರಿ?
ಇಲ್ಲ ಇಲ್ಲ, ಹಂಗೆ ಹಂಗೆ ಡ್ರೈ ಮಾಡಿ ಸರ್ ನಾವು ಕಳ್ಸೋದು.
ಹಾಂ, ಡ್ರೈ.
ಇಲ್ಲಿ ನಮ್ಮೆಲ್ಲ ವಾಷಿಂಗ್ ಪ್ಲಾಂಟ್ ಇಲ್ಲ ಸರ್, ಆ ಕಡೆ ಎಲ್ಲ ವಾಷಿಂಗ್ ಪ್ಲಾಂಟ್ ಅದಾವ.
ಹ್ಞೂ,
ಇಲ್ಲೆಲ್ಲ ಏನೈತಿ ನಾವು ಡ್ರೈ ಮಾಲ ಕಳಿಸ್ತೀವಿ ಸರ್.
ಹಿಂಗೆ ಡ್ರೈ ಹಿಂಗೆ ಕಳಿಸ್ಬಿಡೋದು, ಕಟಾವು ಮಾಡಿ ಹಿಂಗೆ ಕಳಿಸ್ಬಿಡೋದು.
ಡ್ರೈ ಇಲ್ಲ ಸರ್. ಇದು ಏನ್ ಮಾಡ್ತೀವಿ ಸರ್, ನೀರೆಲ್ಲ ಸ್ವಲ್ಪ ಕಮ್ಮಿ ಮಾಡ್ತೀವಿ ಸರ್. ಕಮ್ಮಿ ಕೇಳೋ ಹೊತ್ನಾಗ ಕಮ್ಮಿ ಮಾಡಿದ್ಮೇಲೆ ಇದೆಲ್ಲ ಸ್ವಲ್ಪ ಹಿಂಗೆ ಜಾಸ್ತಿ ಸರ್.
ಹ್ಞೂ
ಆ ಟೈಮ್ನಾಗ ಎಲ್ಲ ಮಣ್ಣೆಲ್ಲ ಒಣಗ್ತೈತಿ ಸರ್.
ಹಾಂ, ಮಣ್ಣು ಉದುರು ಬಿಡ್ತದೆ.
ಮಣ್ಣೆಲ್ಲ ಉದುರ್ತೈತಿ.
ಹ್ಞೂ
ಉದುರಿದ ಮೇಲೆ ಈ ಭಾಗ ಎಲ್ಲ ತೆಗಿತೀವಿ ಸರ್. ಅದೆಲ್ಲ ಇದು ಹೆಸರೈತಲ್ರಿ, ಒಣಗ್ತೈತಿ.
ಹ್ಞೂ
ಒಣಗಿದ ಮೇಲೆ ತಾನೇ ಹೋದ್ರೆ ಚೆನ್ನಾಗಿದಾಗ ಸರ್, ಫಿನಿಶಿಂಗ್ ಬರ್ತದೆ ಮಾಲ್.
ಓಕೆ. ಒಂದು ಬೀಜಕ್ಕೆ ಎಷ್ಟು ಕೆಜಿ ಬರ್ಬೋದು ಸರ್? ಒಂದು ಬೀಜ ನಾಟಿ ಮಾಡಿದ್ರೆ?
ಒಂದು ಬೀಜಕ್ಕೆ 3ರಿಂದ 4 ಕೆಜಿ ತನಕ ಬರ್ತದೆ ಸರ್. 5-5 ಕೆಜಿ ತನಕ ಭಾಳ ಸರ್.
ಒಂದು ಬೀಜ ನಾಟಿ ಮಾಡಿದ್ರೆ 5 ಕೆಜಿ ತನಕ ಬರುತ್ತೆ.
ಹಾಂ ಸರ್, 5 ಕೆಜಿ ತನಕ ಬರ್ತದೆ ಸರ್.
ಹ್ಞೂ, ಈಗ ಆಲ್ರೆಡಿ ಇದು ಬಲ್ತಿದೆ, ಬಂದು ಬಲ್ತೈತಿದೆ.
ಹಾಂ ಬರ್ತದೆ ಸರ್. ಅದು ಈಗಲೇ 9 ತಿಂಗಳು ಆಯ್ತು ಸರ್. ಇನ್ನೊಂದು 15-20 ದಿನ ಬೇಡ, ಒಂದು ತಿಂಗಳಾದ್ರೂ ಇನ್ನೂ ಇದಾಗುತ್ತೆ ಸರ್.
ಹ್ಞೂ,
ಇನ್ನೂ ಬಲ್ತೈತ್ರಿ, ಇನ್ನೂ ಬರ್ತೈತೆ ಸರ್.
ಇನ್ನೂ ಬಲಿತೈತೆ ಸರ್. ಈಗ ನಮ್ಮ ರೈತರು ಬೀಜ ಕೇಳಿದರೆ ಬೀಜ ಕೊಡ್ತೀರಾ ನೀವು?
ಹಾಂ ಕೊಡ್ತೀವಿ ಸರ್.
rigodi ಅಂತ ಹೇಳಿದ್ರಿ ತಳಿ, rigodi ತಳಿ ಬೀಜ ನೀವು ಕೊಡ್ತೀರಿ.
ಹಾಂ rigodi sir. rigodi ತಳಿ ಬೀಜ ಕೊಡ್ತೀವಿ ಸರ್.
ಓಕೆ, ನಿಮ್ಮ ನಂಬರ್ ಹೇಳಿ ಸರ್, ಕಾಂಟ್ಯಾಕ್ಟ್ ನಂಬರ್ ಹೇಳಿ. ಹಾಂ ಸರ್. ಹಾಂ ಸರ್.
9900200089, 9900200089.
ಇನ್ನೊಂದು ಸಲ ಹೇಳ್ಬಿಡಿ ಸರ್. ಸೊ ಸ್ನೇಹಿತರೆ, ಯಾರಾದರೂ ಶುಂಠಿ ಬೀಜ ಬೇಕಂದರೆ ನಮ್ಮ ಸರ್ನ ಕಾಂಟ್ಯಾಕ್ಟ್ ಮಾಡಿ, ಸಿಗುತ್ತೆ ನಿಮಗೆ.
ಓಕೆ ಸರ್. ಅದ್ರ ಜೊತೆಗೆ ನಾವು ಮಾಹಿತಿ ಸಹ ಕೊಡ್ತೀವಿ ಸರ್ ಅವರಿಗೆ. ನಾವು ಏನೇನು ಮಾಡ್ತೀವಿ ಸರ್ ಕೊಡ್ತೀವಿ ಸರ್.
ಶುಂಠಿ ಬಗ್ಗೆ ಮಾಹಿತಿ, ಶುಂಠಿ ಬಗ್ಗೆ ಮಾಹಿತಿ ಕೊಡ್ತೀರಿ.
ಶುಂಠಿ ಬಗ್ಗೆ ಮಾಹಿತಿ ಕೊಡ್ತೀವಿ ಸರ್, ಹೆಂಗಿದೆ ಏನಿದೆ ಏನಿಲ್ಲ ಅಂತಂದು.
ಹಾಂ ಸರ್.
ನಾವೇನು ಯಾವುದೇ ಇದಿಲ್ಲ ನಮ್ಮದು, ಕೆಮಿಕಲ್ ಇದಿಲ್ಲ.
ಫೀಸ್ ಇಲ್ಲ, ಫ್ರೀಯಾಗಿ. ಹಾಂ,
ಎಲ್ಲ ನಾವು ಏನೇ ಯೂಸ್ ಮಾಡ್ತೀವಿ ಅದನ್ನೇ ಅವರಿಗೆ ಮಾಹಿತಿ ಕೊಡ್ತೀವಿ. ಬಂದು ಬೇಕಾದ್ರೆ ನಮ್ಮ ತೋಟಕ್ಕೆ ಬಂದು ವಿಸಿಟ್ ಸತಿಗೆ ಕೊಡ್ಬೋದು ಸರ್ ಅವರು.
ಅಂದರೆ ಇಂತಿಷ್ಟು ಅಂತ ಏನಾದರೂ ಫೀಸ್ ಏನಾದರೂ ಏನಿಲ್ಲ, ಎಲ್ಲ ಫ್ರೀಯಾಗಿ ಮಾಹಿತಿ ಕೊಡ್ತೀರಿ, ಫ್ರೀಯಾಗಿ ಮಾಹಿತಿ ಕೊಡ್ತೀರಿ.
ಏನಿಲ್ಲ ಏನಿಲ್ಲ ಏನು ಸರ್, ಎಲ್ಲ ಫ್ರೀ ಸರ್. ರೈತರು ರೈತರಾಗೆ ಹೆಲ್ಪ್ ಮಾಡಲ್ಲ, ಮತ್ತೆ ಯಾರು ಹೆಲ್ಪ್ ಮಾಡೋಕೆ ಸರ್?
ಹೌದೌದು ಸರ್. ಫೈನಲಿ ಎಲ್ಲ ಬೆಳೆ ಅಂತ ನಮ್ಮ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಸರ ರೈತರು ನೋಡಿ ಸರ್, ಕಷ್ಟಪಟ್ಟರೆ ಎಲ್ಲದರಲ್ಲಿ ಲಾಭ ಇದೆ ಸರ್.
ಹಾಂ ಸರ್.
ಈ ಅಲ್ಲದಲ್ಲಿ ಬಂದು ಶುಂಠಿ ನಮ್ಮ ಭಾಗದಲ್ಲಿ ಅಲ್ಲ ಅಂತೀವಿ, ಇದರಲ್ಲಿ ಏನಿದೆ ಒಳ್ಳೆ ಇಳುವರಿ ಬಂದ್ರೆ ಚೆನ್ನಾಗಿ ಲಾಭ ಬರ್ತದೆ ಸರ್.
ಅಲ್ಲ, ಹೌದು. ಹಾಂ ಸರ್.
ಅಲ್ಲಿದ್ದ ನಾವು ಕಷ್ಟಪಡ್ಬೇಕು ಸರ್, ಮೇನ್ ಕಷ್ಟಪಟ್ಟರೆ ಲಾಭ ಇದ್ದೇ ಇರುತ್ತೆ.
ಕಷ್ಟಪಡಬೇಕು,
ಈಗ ಒಂದು ವರ್ಷ ಇಲ್ಲ ಅಂದ್ರೆ ಒಂದು ವರ್ಷ ಸಿಕ್ಕೇ ಸಿಗುತ್ತೆ ಲಾಭ.
ಕಷ್ಟಪಟ್ಟಷ್ಟು ಲಾಭ. ಹೌದು, ಈ ವರ್ಷ ಸಿಕ್ಕಿಲ್ಲ ಅಂದರೂ ಇನ್ನೊಂದು ವರ್ಷಕ್ಕೆ ಸಿಕ್ಕೇ ಸಿಗುತ್ತೆ.
ಹಾಂ ಸರ್, ಈ ವರ್ಷ ಸಿಕ್ಕಿಲ್ಲ ಅಂದ್ರೆ ಮುಂದೆ ವರ್ಷ ನೆಕ್ಸ್ಟ್ ವರ್ಷ ಸಿಕ್ಕೇ ಸಿಗುತ್ತೆ. ಒಳ್ಳೆ ನೆಮ್ಮದಿ ಇದೆ.
ಓಕೆ ಸ್ನೇಹಿತರೆ, ಮಾಹಿತಿ ಇಷ್ಟ ಆದಲ್ಲಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.